ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ the devil ಎಂಬ ಚಿತ್ರವು ಮಾತಿನ ಭಾಗದ ಚಿತ್ರೀಕರಣ ಮುಗಿಸಿದ್ದಾರೆ. ಅದರ ನಂತರ ದರ್ಶನ್ ಅವರು ಶ್ರೀ ದೇವರ ಆಶೀರ್ವಾದ ಪಡೆಯಲು ಕೇರಳದ ಕೊಟ್ಟಿಯೂರು ಶಿವ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ಈ ದೇವಾಲಯವು ವರ್ಷದಲ್ಲಿ ಮೂವತ್ತು ದಿನ ಮಾತ್ರ ತೆರೆದಿರುತ್ತದೆ. ಈ ದೇವಾಲಯವು ಕೇರಳದಲ್ಲಿ ಕೋನ್ನೂರು ಸಮೀಪದಲ್ಲಿದೆ ಮತ್ತು ಇದು ದಕ್ಷಿಣ ಕಾಶಿ ಎಂದೂ ಪ್ರಸಿದ್ಧವಾಗಿದೆ. ದರ್ಶನ್ ಅವರು ತಮ್ಮ ಪತ್ನಿ ವಿಜಯಲಕ್ಷ್ಮಿ ಮತ್ತು ನಟ ಧನುವೀರ್ ಗೌಡ್ ಅವರ ಸಮೇತ ಈ ದೇವಾಲಯಕ್ಕೆ ತೆರಳಿ ವಿಶೇಷ ಪೂಜೆಗಳ ಚಿತ್ರೀಕರಣ ಸಲ್ಲಿಸಿದ್ದಾರೆ. ಈ ಮೇರೆಗೆ ಅವರು ಕಳೆದ ಕೆಲವು ತಿಂಗಳ ಮುನ್ನೆ ಕೇರಳದ ಮತ್ತೊಂದು ಗುಣಕರ ದೇವಸ್ಥಾನವಾದ ಕಣ್ಣೂರಿನ ಮಡಾಯಿಕಾವು ಶ್ರೀ ಭಗವತಿ ದೇಗುಲಿಗೆ ಭೇಟಿ ನೀಡಿದ್ದಾರೆ. ಇದರ ಜತೆಗೆ ದರ್ಶನ್ ಅವರ the devil cinema Milan Prakash ಅವರ ನಿರ್ದೇಶನದಲ್ಲಿ ತಯಾರಾಗಿದ್ದು ಈ ವರ್ಷವೇ ಬಿರುಗೊಂಡೆಯಾದದು. ಈ ಚಿತ್ರದಲ್ಲಿ ದರ್ಶನ್ ಮಿತ್ ಮತ್ತು ಜಾನ್ ಪಚಿಯ ಲೂಲು ಕಾಶಿ ಪರದಲಿಲ್ಲು ಎಂದು ಪ್ರೇಕ್ಷಕರಲ್ಲಿ ಪ್ರತಿಷೇಧೊಯ್ಯದ್ದಾರೆ. ತತ್ರ ಬಿರಕೋ ಬಿಳಿಕಿದೆಯಲ್ಲ ನಿರ್ದೇಶಕ ಬಗ್ಗೆ ಬಗ್ಗೆ ಬಾರ್ಸವು ಅಂಥತೊನ್ನು ತಂಬ ಈತ್ರವು ಬಿಳಿಯೂರುವಿಡಿಸಿದೇವೆ.